Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಚೆನ್ನಾಗಿ ಸೇವೆಯನ್ನು ಮಾಡುವಂತವರಿಗೆ ರಾಜ್ಯದ ಬಹುಮಾನ ಪ್ರಾಪ್ತಿಯಾಗುತ್ತದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಿದ್ದೀರಾ, ಆದ್ದರಿಂದ ನಿಮಗೆ ಬಹಳ ದೊಡ್ಡ ಬಹುಮಾನ ಪ್ರಾಪ್ತಿಯಾಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಎಂತಹ ಮಕ್ಕಳ ಸಮ್ಮುಖದಲ್ಲಿ ಬಹಳ ಚೆನ್ನಾಗಿ ಜ್ಞಾನದ ನೃತ್ಯವನ್ನು ಮಾಡುತ್ತಾರೆ? ಉತ್ತರ, ಯಾರಿಗೆ ಜ್ಞಾನದ ಬಗ್ಗೆ ಆಸಕ್ತಿ ಇದೆ, ಯಾರಿಗೆ ಯೋಗದ ನಶೆ ಇದೆ, ಅಂತಹ ಮಕ್ಕಳ ಸಮ್ಮುಖದಲ್ಲಿ ಪರಮಾತ್ಮ ತಂದೆ ಬಹಳ ಚೆನ್ನಾಗಿ ಜ್ಞಾನದ ಡ್ಯಾನ್ಸನ್ನು ಮಾಡುತ್ತಾರೆ. ವಿದ್ಯಾರ್ಥಿಗಳು ನಂಬರ್ ವಾರ್ ಆಗಿದ್ದೀರಾ, ಆದರೆ ಇದು ಅದ್ಭುತವಾದ ಶಾಲೆಯಾಗಿದೆ. ಕೆಲವರ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಜ್ಞಾನ ಧಾರಣೆಯಾಗಿಲ್ಲ, ಕೇವಲ ಭಾವನೆ ಮಾತ್ರ ಇದೆ. ಆ ಭಾವನೆಯ ಆಧಾರದಿಂದ ಆ ಮಕ್ಕಳು ಪರಮಾತ್ಮ ತಂದೆಯ ಆಸ್ತಿಗೆ ಅಧಿಕಾರಿಗಳಾಗುತ್ತಾರೆ. Omshanti. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ. ಇದಕ್ಕೆ ಆತ್ಮಿಕ ಜ್ಞಾನ ಅಥವಾ ಆಧ್ಯಾತ್ಮಿಕ ಜ್ಞಾನ ಎಂದು ಕರೆಯಲಾಗುತ್ತದೆ. ಈ ಆತ್ಮಿಕ ಜ್ಞಾನ ಕೇವಲ ಒಬ್ಬ ಪರಮಾತ್ಮ ತಂದೆಯ ಬಳಿ ಇದೆ. ಬೇರೆ ಯಾವ ಮನುಷ್ಯರ ಬಳಿಯೂ ಆತ್ಮಿಕ ಜ್ಞಾನ ಇರಲು ಸಾಧ್ಯ ಇಲ್ಲ. ಆತ್ಮಿಕ ಜ್ಞಾನವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯುತ್ತೇವೆ. ಪ್ರತಿಯೊಬ್ಬ ಮನುಷ್ಯರಲ್ಲೂ ತಮ್ಮದೇ ಆದ ವಿಶೇಷತೆ ಇರುತ್ತದೆ. ವಕೀಲರು ವಕೀಲರಾಗಿದ್ದಾರೆ, ಡಾಕ್ಟರ್ಗಳು ಡಾಕ್ಟರ್ ಆಗಿದ್ದಾರೆ. ಪ್ರತಿಯೊಬ್ಬರ ಕರ್ತವ್ಯ ಬೇರೆ ಬೇರೆ ಆಗಿದೆ, ಪ್ರತಿಯೊಬ್ಬರ ಪಾತ್ರ ಬೇರೆ ಬೇರೆ ಆಗಿದೆ. ಪ್ರತಿಯೊಂದು ಆತ್ಮಕ್ಕೂ ಈ ನಾಟಕದಲ್ಲಿ ತನ್ನದೇ ಆದ ಪಾತ್ರ ಸಿಕ್ಕಿದೆ ಮತ್ತು ಪ್ರತಿಯೊಂದು ಆತ್ಮದ ಪಾತ್ರ ಅವಿನಾಶಿ ಪಾತ್ರ ಆಗಿದೆ. ಆತ್ಮ ಒಂದು ಸಣ್ಣ ಬಿಂದು ಆಗಿದೆ. ಇದು ಅದ್ಭುತವಾದ ಮಾತಾಗಿದೆ. ಗಾಯನ ಕೂಡ ಇದೆ. ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ಆತ್ಮ ಆಗಿದೆ ಎಂದು, ಪುನಃ ನಿರಾಕಾರ ಆತ್ಮಕ್ಕೆ ಈ ಶರೀರ ಸಿಂಹಾಸನ ಆಗಿದೆ ಎಂದು ಗಾಯನವನ್ನು ಮಾಡುತ್ತಾರೆ. ಆತ್ಮ ಬಹಳ ಸಣ್ಣ ಬಿಂದು ಆಗಿದೆ. ಆತ್ಮರಾದ ನಾವೆಲ್ಲರೂ ಪಾತ್ರಧಾರಿಗಳಾಗಿದ್ದೇವೆ. ಆತ್ಮದ ಒಂದು ಜನ್ಮದ ಶಾರೀರಿಕ ಚಿತ್ರದಂತೆ ಇನ್ನೊಂದು ಜನ್ಮದ ಶಾರೀರಿಕ ಚಿತ್ರ ಇರಲು ಸಾಧ್ಯ ಇಲ್ಲ. ಆತ್ಮದ ಒಂದು ಜನ್ಮದ ಪಾತ್ರದಂತೆ ಇನ್ನೊಂದು ಜನ್ಮದ ಪಾತ್ರ ಇರಲು ಸಾಧ್ಯ ಇಲ್ಲ. ನಾವು ಮೊದಲು ಯಾವ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೆವು, ಪುನಃ ಭವಿಷ್ಯದಲ್ಲಿ ನಾವು ಏನಾಗಿರುತ್ತೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಕುಳಿತು ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಮಕ್ಕಳಾದ ನೀವು ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಳ್ಳುತ್ತೀರಾ. ಆಗ ನಂದಿ ಹೋದಂತಹ ಆತ್ಮಜ್ಯೋತಿ ಪ್ರಜ್ವಲಿತ ಆಗುತ್ತದೆ. ಏಕೆಂದರೆ ಆತ್ಮದಲ್ಲಿ ಬಹಳಷ್ಟು ಕಲ್ಮಶ ಸೇರಿಕೊಂಡಿದೆ. ಪರಮಾತ್ಮ ತಂದೆ ಅಕ್ಕಸಾಲಿಗನ ಕೆಲಸವನ್ನು ಮಾಡುತ್ತಾರೆ. ಪತಿತ ಆತ್ಮರಲ್ಲಿ ಕಲ್ಮಶ ಸೇರಿಕೊಳ್ಳುತ್ತದೆ. ಆ ಪತಿತ ಆತ್ಮವನ್ನು ಪರಮಾತ್ಮ ತಂದೆ ಪವಿತ್ರ ಮಾಡುತ್ತಾರೆ. ಆತ್ಮದಲ್ಲೇ ಕಲ್ಮಶ ಸೇರಿಕೊಳ್ಳುತ್ತದೆ. ಮೊದಲು ಆತ್ಮ ಚಿನ್ನದ ಸಮಾನ ಆಗಿತ್ತು, ನಂತರ ಆತ್ಮದಲ್ಲಿ ಬೆಳ್ಳಿಯ ಕಲ್ಮಶ, ನಂತರ ತಾಮ್ರದ ಕಲ್ಮಶ, ನಂತರ ಕಬ್ಬಿಣದ ಕಲ್ಮಶ ಸೇರಿಕೊಳ್ಳುತ್ತದೆ.
ನಂತರ ಇದೇ ರೀತಿ ಹೆಸರನ್ನು ಇಡಲಾಗುತ್ತದೆ. ಚಿನ್ನದ ಯುಗ, ಬೆಳ್ಳಿಯ ಯುಗ, ತಾಮ್ರದ ಯುಗ, ಕಬ್ಬಿಣದ ಯುಗ ಎಂದು ಕರೆಯುತ್ತಾರೆ. ಸತೋ ಪ್ರಧಾನ ಆತ್ಮ ಸತೋ ರಜೋ ತಮೋದಲ್ಲಿ ಬರುತ್ತದೆ. ಈ ಎಲ್ಲಾ ಮಾತು ಜಗತ್ತಿನ ಯಾವ ಮನುಷ್ಯರಿಗೂ ಗೊತ್ತಿಲ್ಲ. ಜಗತ್ತಿನ ಯಾವ ಮನುಷ್ಯರು ಈ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿರುವ ಯಾವ ಗುರುಗಳು ಈ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಕೇವಲ ಸದ್ಗುರು ಆದಂತಹ ಒಬ್ಬ ಪರಮಾತ್ಮ ತಂದೆ ಈ ಮಾತನ್ನು ತಿಳಿಸುತ್ತಾರೆ. ಸದ್ಗುರು ಆದಂತಹ ಪರಮಾತ್ಮ ತಂದೆಯ ಅಕಾಲ ಸಿಂಹಾಸನ ಈ ಬ್ರಹ್ಮನ ಭ್ರುಕುಟಿಯಾಗಿದೆ. ಸದ್ಗುರು ಆದಂತಹ ಪರಮಾತ್ಮ ತಂದೆಗೂ ಸಿಂಹಾಸನ ಅಂತೂ ಬೇಕು ತಾನೆ. ಹೇಗೆ ಆತ್ಮರಿಗೆ ತಮ್ಮದೇ ಆದ ಶರೀರ ಅನ್ನುವ ಸಿಂಹಾಸನ ಇದೆ, ಪರಮಾತ್ಮ ತಂದೆ ಬ್ರಹ್ಮನ ಸಿಂಹಾಸನವನ್ನು ಆಧಾರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಜಗತ್ತಿನ ಜನ ಹೇಳುತ್ತಾರೆ, ಪರಮಾತ್ಮ ತಂದೆ ಯಾವ ಸಿಂಹಾಸನವನ್ನು ತೆಗೆದುಕೊಂಡು ಈ ಸೃಷ್ಟಿಗೆ ಬರುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ ಎಂದು. ಜಗತ್ತಿನಲ್ಲಿರುವ ಗುರುಗಳು ಪರಮಾತ್ಮ ತಂದೆ ಹೇಗೆ ಬರುತ್ತಾರೆ ಅನ್ನುವುದು ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ. ಪರಮಾತ್ಮ ತಂದೆಯ ಬಗ್ಗೆ ಮೊದಲು ನಮಗೂ ಕೂಡ ಗೊತ್ತಿರಲಿಲ್ಲ. ಈಗ ಮಕ್ಕಳಾದ ನೀವು ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಮೊದಲು ನಮಗೂ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಯಾರು ಯಾವ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲವೋ ಅವರಿಗೆ ಬುದ್ಧಿಹೀನರು ಎಂದು ಕರೆಯಲಾಗುತ್ತದೆ. ಭಾರತದ ನಿವಾಸಿಗಳು ತಿಳಿದುಕೊಂಡಿದ್ದಾರೆ, ಮೊದಲು ನಾವು ಬಹಳಷ್ಟು ಬುದ್ಧಿವಂತರಾಗಿದ್ದೆವು. ಇಡೀ ವಿಶ್ವದ ರಾಜ್ಯಭಾಗ್ಯ ಮೊದಲು ನಮ್ಮದಾಗಿತ್ತು. ಈಗ ನಾವು ಬುದ್ಧಿಹೀನರಾಗಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಎಷ್ಟೆಲ್ಲ ಶಾಸ್ತ್ರ ಮುಂತಾದದ್ದನ್ನು ಓದಿದ್ದೀರೋ ಅದೆಲ್ಲವನ್ನು ಈಗ ಮರೆತು ಬಿಡಿ. ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಿ. ಬಲೆ ನೀವು ಗೃಹಸ್ಥ ವ್ಯವಹಾರದಲ್ಲಿ ಇರಿ. ಸನ್ಯಾಸಿಗಳನ್ನು ಅನುಕರಣೆ ಮಾಡುವಂತವರು ತಮ್ಮ ತಮ್ಮ ಮನೆಯಲ್ಲೇ ಇರುತ್ತಾರೆ. ಕೆಲವರು ಸತ್ಯವಾಗಿಯೂ ಸನ್ಯಾಸಿಗಳನ್ನು ಅನುಕರಣೆ ಮಾಡುವಂತಹ ಶಿಷ್ಯರಾಗಿರುತ್ತಾರೆ. ಅವರು ಸನ್ಯಾಸಿಗಳ ಜೊತೆಗೆ ಇರುತ್ತಾರೆ. ಇನ್ನು ಸನ್ಯಾಸಿಗಳನ್ನು ಅನುಕರಣೆ ಮಾಡುವಂತವರು ಕೆಲವರು ಒಂದು ಸ್ಥಾನದಲ್ಲಿ ಇದ್ದರೆ ಇನ್ನು ಕೆಲವರು ಬೇರೆ ಸ್ಥಾನದಲ್ಲಿ ಇರುತ್ತಾರೆ. ಈ ಎಲ್ಲಾ ಮಾತಿನ ಬಗ್ಗೆ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಇದಕ್ಕೆ ಜ್ಞಾನದ ಡ್ಯಾನ್ಸ್ ಎಂದು ಕರೆಯಲಾಗುತ್ತದೆ. ಯೋಗದಲ್ಲಿ ಶಾಂತಿ ಇರುತ್ತದೆ, ಜ್ಞಾನದ ಡ್ಯಾನ್ಸ್ ಅನ್ನು ಮಾಡಲಾಗುತ್ತದೆ. ಯೋಗದಲ್ಲಿ ಕುಳಿತಾಗ ಸಂಪೂರ್ಣ ಶಾಂತಿಯಲ್ಲಿ ಸ್ಥಿತ ಆಗಬೇಕಾಗುತ್ತದೆ. ಡೆಡ್ ಸೈಲೆನ್ಸ್ ಎಂದು ಹೇಳುತ್ತಾರೆ. ಸತ್ತಾಗ ಎಂತಹ ಶಾಂತಿಯ ಅನುಭವ ಆಗುತ್ತದೆಯೋ ಅಂತಹ ಶಾಂತಿಯ ಅನುಭವದಲ್ಲಿ ಯೋಗದಲ್ಲಿ ಕುಳಿತುಕೊಳ್ಳಬೇಕು. ಮೂರು ನಿಮಿಷಕ್ಕೋಸ್ಕರ ಡೆಡ್ ಸೈಲೆನ್ಸ್ ಎಂದು ಹೇಳುತ್ತಾರೆ. ಅಂದರೆ ಮೂರು ನಿಮಿಷ ಸತ್ತಾಗ ಎಂತಹ ಶಾಂತಿಯ ಅನುಭವವನ್ನು ಮಾಡುತ್ತೀರೋ ಅಂತಹ ಶಾಂತಿಯಲ್ಲಿ ಸ್ಥಿತಾಗಿ ಎಂದು ಹೇಳುತ್ತಾರೆ. ಆದರೆ ಡೆಡ್ ಸೈಲೆನ್ಸ್ನ ಅರ್ಥ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಸನ್ಯಾಸಿಗಳು ಶಾಂತಿಯನ್ನು ಪಡೆದುಕೊಳ್ಳಲು ಕಾಡಿಗೆ ಹೋಗುತ್ತಾರೆ, ಆದರೆ ಕಾಡಿನಲ್ಲಿ ಅವರಿಗೆ ಶಾಂತಿ ಸಿಗಲು ಸಾಧ್ಯ ಇಲ್ಲ. ಒಂದು ಕತೆ ಇದೆ. ರಾಣಿಯ ಕೊರಳಿನಲ್ಲೇ ಹಾರ ಇತ್ತು, ಆದರೆ ರಾಣಿ ಹಾರಕ್ಕೋಸ್ಕರ ಊರಿನ ತುಂಬಾ ಹುಡುಕಿದರು ಎಂದು. ಶಾಂತಿಗೋಸ್ಕರ ಇದು ಒಳ್ಳೆಯ ಉದಾಹರಣೆಯಾಗಿದೆ. ಪರಮಾತ್ಮ ತಂದೆ ಈ ಸಮಯದಲ್ಲಿ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಾರೋ ಪುನಃ ಭಕ್ತಿ ಮಾರ್ಗದಲ್ಲಿ ಅದೇ ಕಥೆಯ ರೂಪದಲ್ಲಿ ನಡೆಯುತ್ತಾ ಬರುತ್ತದೆ.
ಪರಮಾತ್ಮ ತಂದೆ ಈ ಸಮಯದಲ್ಲಿ ಹಳೆಯ ಜಗತ್ತನ್ನು ಪರಿವರ್ತನೆ ಮಾಡಿ ಹೊಸ ಜಗತ್ತನ್ನು ನಿರ್ಮಾಣ ಮಾಡುತ್ತಾರೆ. ಪರಮಾತ್ಮ ತಂದೆ ತಮೋ ಪ್ರಧಾನರಾಗಿರುವ ನಮ್ಮನ್ನು ಸತೋ ಪ್ರಧಾನರನ್ನಾಗಿ ಮಾಡುತ್ತಾರೆ. ಈ ಎಲ್ಲಾ ಮಾತನ್ನು ನೀವೀಗ ಅರ್ಥ ಮಾಡಿಕೊಳ್ಳಬಹುದು. ಇನ್ನು ಈಗ ಈ ಜಗತ್ತು ತಮೋ ಪ್ರಧಾನ ಜಗತ್ತಾಗಿದೆ, ಪತಿತ ಜಗತ್ತಾಗಿದೆ. ಏಕೆಂದರೆ ಎಲ್ಲರೂ ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಿದ್ದಾರೆ. ದೇವತೆಗಳು ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ದೇವತೆಗಳ ಜಗತ್ತಿಗೆ ಸಂಪೂರ್ಣ ನಿರ್ವಿಕಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ನಿರ್ವಿಕಾರಿ ಅನ್ನುವ ಶಬ್ದವನ್ನು ಹೇಳುತ್ತಾರೆ, ಆದರೆ ಆ ಶಬ್ದದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ನಾವೇ ಮೊದಲು ಪೂಜ್ಯರಾಗಿದ್ದೆವು, ನಂತರ ನಾವೇ ಪೂಜಾರಿಗಳಾಗುತ್ತೇವೆ. ಪರಮಾತ್ಮ ತಂದೆ ಮೊದಲು ಪೂಜ್ಯ ಆಗಿದ್ದರು, ನಂತರ ಪರಮಾತ್ಮ ತಂದೆ ಪೂಜಾರಿ ಆಗುತ್ತಾರೆ ಎಂದು ಎಂದೂ ಹೇಳಲು ಸಾಧ್ಯ ಇಲ್ಲ. ಏಕೆಂದರೆ ಪರಮಾತ್ಮ ತಂದೆ ಸದಾ ಪೂಜ್ಯ ಆಗಿದ್ದಾರೆ. ಪರಮಾತ್ಮ ತಂದೆ ಎಂದೂ ಪೂಜಾರಿ ಆಗುವುದಿಲ್ಲ. ಮನುಷ್ಯರು ಕಣ ಕಣದಲ್ಲಿ ಪರಮಾತ್ಮ ಇದ್ದಾರೆ ಎಂದು ಹೇಳುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ಭಾರತದಲ್ಲಿ ಈ ರೀತಿ ಧರ್ಮಗ್ಲಾನಿ ಆಗುತ್ತದೆಯೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಜಗತ್ತಿನ ಜನ ಕೇವಲ ಇಂತಹ ಶ್ಲೋಕವನ್ನು ಓದುತ್ತಾರೆ, ಆದರೆ ಶ್ಲೋಕದ ಅರ್ಥವನ್ನು ಜನ ತಿಳಿದುಕೊಂಡಿಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ಶರೀರ ಪತಿತ ಆಗುತ್ತದೆ, ಆದರೆ ಆತ್ಮ ಪತಿತ ಆಗುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮೊದಲು ಆತ್ಮ ಪತಿತ ಆಗಿದೆ, ಆದ್ದರಿಂದ ಶರೀರ ಕೂಡ ಪತಿತ ಆಗಿದೆ. ಚಿನ್ನದಲ್ಲಿ ಕಲ್ಮಶ ಸೇರಿಕೊಂಡಾಗ ಆಭರಣ ಕೂಡ ಕಲ್ಮಶವುಳ್ಳಂತಹ ಆಭರಣ ಆಗುತ್ತದೆ. ಆದರೆ ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿಯೊಬ್ಬರ ಶರೀರದ ಭ್ರುಕುಟಿಯಲ್ಲಿ ಆತ್ಮ ವಿರಾಜಮಾನ ಆಗಿದೆ. ಆ ಆತ್ಮಕ್ಕೆ ಜೀವಾತ್ಮ ಎಂದು ಕರೆಯಲಾಗುತ್ತದೆ. ಜೀವ ಪರಮಾತ್ಮ ಎಂದು ಕರೆಯುವುದಿಲ್ಲ, ಮಹಾನ್ ಆತ್ಮ ಎಂದು ಕರೆಯುತ್ತಾರೆ. ಮಹಾನ್ ಪರಮಾತ್ಮ ಎಂದು ಕರೆಯುವುದಿಲ್ಲ. ಆತ್ಮ ಭಿನ್ನ ಭಿನ್ನ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಅಂದ ಮೇಲೆ ಈ ಯೋಗ ಸಂಪೂರ್ಣ ಶಾಂತಿಯಲ್ಲಿ ಸ್ಥಿತ ಆಗುವಂತಹ ಯೋಗ ಆಗಿದೆ. ಪುನಃ ಇಲ್ಲಿ ನೀವು ಜ್ಞಾನದ ಡ್ಯಾನ್ಸ್ ಅನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಯಾರಿಗೆ ಜ್ಞಾನದ ಬಗ್ಗೆ ಆಸಕ್ತಿ ಇದೆಯೋ ಅಂತಹ ಮಕ್ಕಳ ಸಮ್ಮುಖದಲ್ಲಿ ಬಹಳ ಚೆನ್ನಾಗಿ ಜ್ಞಾನದ ಡ್ಯಾನ್ಸ್ ಅನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ ಯಾವ ಮಕ್ಕಳಲ್ಲಿ ಎಷ್ಟು ಜ್ಞಾನ ಇದೆ ಎಂದು ಮತ್ತು ಯಾವ ಮಕ್ಕಳಿಗೆ ಯೋಗದ ನಶೆ ಎಷ್ಟಿದೆ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತಿದೆ. ಟೀಚರ್ಗೆ ಪ್ರತಿಯೊಂದು ಮಾತು ಗೊತ್ತಿರುತ್ತದೆ. ಪರಮಾತ್ಮ ತಂದೆಗೆ ಗೊತ್ತಿದೆ ಯಾವ ಯಾವ ಮಕ್ಕಳು ಒಳ್ಳೆಯ ಗುಣವಂತ ಮಕ್ಕಳಾಗಿದ್ದಾರೆ ಎಂದು. ಒಳ್ಳೆಯ ಮಕ್ಕಳನ್ನು ಬೇರೆ ಬೇರೆ ಸ್ಥಾನಕ್ಕೆ ಜ್ಞಾನವನ್ನು ಹೇಳಲು ಕರೆಸುತ್ತಿರುತ್ತಾರೆ. ಇಲ್ಲಿ ಮಕ್ಕಳು ನಂಬರ್ ವಾರ್ ಆಗಿದ್ದೀರಾ, ಪ್ರಜೆಗಳು ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತಯಾರಾಗುತ್ತಾರೆ. ಇದು ಶಾಲೆ ಆಗಿದೆ ಅಥವಾ ಪಾಠಶಾಲೆ ಆಗಿದೆ. ಪಾಠಶಾಲೆಯಲ್ಲಿ ಸದಾ ನಂಬರ್ ವಾರಾಗಿ ಕುಳಿತುಕೊಳ್ಳುತ್ತಾರೆ. ಶಾಲೆಯಲ್ಲಿ ಇಂಥವರು ಬಹಳಷ್ಟು ಬುದ್ಧಿವಂತರಾಗಿದ್ದಾರೆ, ಇಂಥವರು ಸಾಧಾರಣ ರೂಪದಲ್ಲಿ ಬುದ್ಧಿವಂತರಾಗಿದ್ದಾರೆ ಎಂದು ಎಲ್ಲರಿಗೂ ಅರ್ಥ ಆಗುತ್ತದೆ. ಅದೇ ರೀತಿ ಇದು ಬೇಹದ್ದಿನ ಶಾಲೆಯಾಗಿದೆ. ಆದರೆ ಈ ಶಾಲೆಯಲ್ಲಿ ಯಾರನ್ನು ಪರಮಾತ್ಮ ತಂದೆ ನಂಬರ್ ವಾರಾಗಿ ಕೂರಿಸುವುದಿಲ್ಲ.
ಪರಮಾತ್ಮ ತಂದೆಗೆ ಗೊತ್ತಿದೆ, ನನ್ನ ಸಮ್ಮುಖದಲ್ಲಿ ಯಾರೆಲ್ಲ ಕುಳಿತಿದ್ದಾರೋ ಅವರಿಗೆ ಸ್ವಲ್ಪ ಕೂಡ ಜ್ಞಾನ ಗೊತ್ತಿಲ್ಲ, ಕೇವಲ ಭಾವನೆ ಇದೆ ಎಂದು. ಅನೇಕ ಮಕ್ಕಳು ಭಾವನೆಯನ್ನು ಇಟ್ಟುಕೊಂಡು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳುತ್ತಾರೆ. ಆದರೆ ಆ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಇರುವುದಿಲ್ಲ ಮತ್ತು ಆ ಮಕ್ಕಳು ತಂದೆಯನ್ನು ನೆನಪು ಕೂಡ ಮಾಡುವುದಿಲ್ಲ. ಮಕ್ಕಳಿಗೆ ಕೇವಲ ಇವರು ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವ ಮಾತಿನ ನಿಶ್ಚಯ ಇರುತ್ತದೆ. ಪರಮಾತ್ಮ ತಂದೆಯ ಮೂಲಕ ನಾನು ಆಸ್ತಿಯನ್ನು ಪಡೆದುಕೊಳ್ಳಬೇಕು ಅನ್ನುವ ಮಾತಿನ ನಿಶ್ಚಯ ಇರುತ್ತದೆ. ಆಸ್ತಿಯಂತೂ ಎಲ್ಲರಿಗೂ ಸಿಗಲೇಬೇಕು. ಆದರೆ ರಾಜ್ಯದಲ್ಲಿ ನಂಬರ್ ವಾರ್ ಪದವಿ ಇರುತ್ತದೆ. ಯಾರು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೋ ಅವರಿಗೆ ಬಹಳ ಒಳ್ಳೆಯ ಬಹುಮಾನ ಪ್ರಾಪ್ತಿಯಾಗುತ್ತದೆ. ಈ ಕಲಿಯುಗದಲ್ಲಿ ಎಲ್ಲರಿಗೂ ಶಾಂತಿಯ ಬಹುಮಾನವನ್ನು ನೀಡುತ್ತಾರೆ. ಯಾರು ಶಾಂತಿಯ ಬಗ್ಗೆ ಸಲಹೆಯನ್ನು ಕೊಡುತ್ತಾರೋ ಅವರಿಗೂ ಬಹುಮಾನ ಸಿಗುತ್ತದೆ. ಯಾರು ಶಾಂತಿಯ ಬಗ್ಗೆ ಹೇಳಲು ತಲೆಯನ್ನು ಚಚ್ಚಿಕೊಳ್ಳುತ್ತಾರೋ ಅವರಿಗೂ ಬಹುಮಾನ ಸಿಗುತ್ತದೆ. ಈಗ ನಿಮಗೆ ಗೊತ್ತಿದೆ ವಿಶ್ವದಲ್ಲಿ ಸತ್ಯವಾದ ಶಾಂತಿ ಹೇಗೆ ಸ್ಥಾಪನೆ ಆಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ನೀವು ಜಗತ್ತಿನ ಜನರನ್ನು ಕೇಳಬೇಕು, ಸತ್ಯವಾಗಿಯೂ ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು? ವಿಶ್ವದಲ್ಲಿ ಶಾಂತಿ ಇತ್ತು ಅನ್ನುವ ಮಾತನ್ನು ನೀವು ಕೇಳಿದ್ದೀರಾ ತಾನೆ? ವಿಶ್ವದಲ್ಲಿ ಯಾವಾಗ ಶಾಂತಿ ಇತ್ತೋ ಅಂತಹ ಜಗತ್ತನ್ನು ನೀವು ನೋಡಿದ್ದೀರಾ ಎಂದು ನೀವು ಜಗತ್ತಿನ ಜನರನ್ನು ಕೇಳಬೇಕು. ನೀವೀಗ ಎಂತಹ ಶಾಂತಿ ಬೇಕು ಎಂದು ಬಯಸುತ್ತಿದ್ದೀರಾ ಎಂದು ನೀವು ಜನರನ್ನು ಕೇಳಬೇಕು. ಆ ಶಾಂತಿ ಯಾವಾಗ ಇತ್ತು? ನೀವೀಗ ಪ್ರಶ್ನೆಯನ್ನು ಕೇಳಬಹುದು, ಏಕೆಂದರೆ ನಿಮಗೆ ಪ್ರಶ್ನೆಗೆ ಉತ್ತರ ಗೊತ್ತಿದೆ. ಯಾರು ಪ್ರಶ್ನೆಯನ್ನು ಕೇಳುತ್ತಾರೋ ಅವರಿಗೆ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂದರೆ ಜಗತ್ತಿನ ಜನ ಅವರ ಬಗ್ಗೆ ಏನೆಂದು ಹೇಳುತ್ತಾರೆ? ನೀವು ಪತ್ರಿಕೆಯ ಮೂಲಕ ಕೇಳಬೇಕು, ನೀವೀಗ ಯಾವ ಪ್ರಕಾರದ ಶಾಂತಿಯನ್ನು ಬಯಸುತ್ತಿದ್ದೀರಾ, ಯಾವ ಪ್ರಕಾರದ ಶಾಂತಿ ಸ್ಥಾಪನೆ ಆಗಬೇಕು ಎಂದು ನೀವು ಬೇಡುತ್ತಿದ್ದೀರಾ ಎಂದು ನೀವು ಪತ್ರಿಕೆಯ ಮೂಲಕ ಜನರನ್ನು ಕೇಳಬೇಕು. ಶಾಂತಿಧಾಮ ಅಂತೂ ಇದೆ. ಶಾಂತಿಧಾಮದಲ್ಲಿ ಎಲ್ಲಾ ಆತ್ಮರು ನಿವಾಸವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದನೆಯದಾಗಿ ಶಾಂತಿಧಾಮವನ್ನು ನೀವು ನೆನಪು ಮಾಡಿ, ಎರಡನೆಯದಾಗಿ ಸುಖಧಾಮವನ್ನು ನೆನಪು ಮಾಡಿ. ಈ ಸೃಷ್ಟಿ ಚಕ್ರದ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಜಗತ್ತಿನ ಜನ ಎಷ್ಟೊಂದು ಅಸತ್ಯ ಮಾತನ್ನು ಹೇಳುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ಡಬ್ಬಲ್ ಕಿರೀಟಧಾರಿಗಳಾಗುತ್ತೇವೆ, ನಾವೇ ದೇವತೆ ಆಗಿದ್ದೆವು, ಈಗ ಪುನಃ ನಾವೇ ಮನುಷ್ಯರಾಗಿದ್ದೇವೆ. ದೇವತೆಗಳಿಗೆ ದೇವತೆಗಳು ಎಂದು ಕರೆಯಲಾಗುತ್ತದೆ, ದೇವತೆಗಳಿಗೆ ಮನುಷ್ಯರು ಎಂದು ಕರೆಯುವುದಿಲ್ಲ. ಏಕೆಂದರೆ ದೇವತೆಗಳು ದೈವಿ ಗುಣವುಳ್ಳವರಾಗಿದ್ದರು. ಯಾರಲ್ಲಿ ಅವಗುಣ ಇದೆಯೋ ಅವರು ಸ್ವಯಂ ಹೇಳುತ್ತಾರೆ, ನಾನು ನಿರ್ಗುಣಿಯಾಗಿದ್ದೇನೆ, ನನ್ನಲ್ಲಿ ಯಾವ ಗುಣವೂ ಇಲ್ಲ ಎಂದು. ಶಾಸ್ತ್ರದಲ್ಲಿ ಯಾವ ಮಾತನ್ನು ಕೇಳಿದ್ದಾರೋ ಕೇವಲ ಅದರ ಬಗ್ಗೆ ಗಾಯನವನ್ನು ಮಾಡುತ್ತಾರೆ. ಅಚ್ಯುತಂ ಕೇಶವಂ ಎಂದು ಗಾಯನವನ್ನು ಮಾಡುತ್ತಾರೆ. ಗಿಣಿ ಪಾಠದಂತೆ ಎಲ್ಲರಿಗೂ ಗಾಯನವನ್ನು ಮಾಡುವುದನ್ನು ಕಲಿಸಲಾಗಿದೆ. ಎಲ್ಲರೂ ಹೇಳುತ್ತಾರೆ, ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಬ್ರಹ್ಮಲೋಕಕ್ಕೆ ವಾಸ್ತವದಲ್ಲಿ ಜಗತ್ತು ಎಂದು ಕರೆಯುವುದಿಲ್ಲ. ಬ್ರಹ್ಮಲೋಕದಲ್ಲಿ ಆತ್ಮರಾದ ನೀವು ನಿವಾಸವನ್ನು ಮಾಡುತ್ತೀರಾ. ವಾಸ್ತವದಲ್ಲಿ ಪಾತ್ರವನ್ನು ಅಭಿನಯ ಮಾಡುವ ಸ್ಥಾನಕ್ಕೆ ಜಗತ್ತು ಎಂದು ಕರೆಯಲಾಗುತ್ತದೆ.
ವಾಸ್ತವದಲ್ಲಿ ಪಾತ್ರವನ್ನು ಅಭಿನಯ ಮಾಡಲು ಜಗತ್ತು ಇಲ್ಲಿ ಇದೆ, ಅದು ಶಾಂತಿಧಾಮ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಕುಳಿತು ಮಕ್ಕಳಿಗೆ ನನ್ನ ಪರಿಚಯವನ್ನು ತಿಳಿಸುತ್ತೇನೆ. ನಾನು ಈ ಬ್ರಹ್ಮನ ತನುವಿನಲ್ಲಿ ಬರುತ್ತೇನೆ. ನಾನು ಯಾರ ತನುವಿನಲ್ಲಿ ಬರುತ್ತೇನೋ ಅವರಿಗೆ ಮೊದಲು ತಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ. ಈಗ ಈ ಬ್ರಹ್ಮ ತಂದೆ ಕೂಡ ಪರಮಾತ್ಮ ತಂದೆ ಹೇಳುತ್ತಿರುವ ಜ್ಞಾನವನ್ನು ಕೇಳುತ್ತಿದ್ದಾರೆ. ಮಕ್ಕಳಾದ ನೀವು ಕೂಡ ಪರಮಾತ್ಮ ತಂದೆ ಹೇಳುತ್ತಿರುವ ಜ್ಞಾನವನ್ನು ಕೇಳುತ್ತಿದ್ದೀರಾ. ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಹಳೆಯ ಪತಿತ ಜಗತ್ತಿಗೆ ಪರಮಾತ್ಮ ತಂದೆ ಬರುತ್ತಾರೆ. ಈಗ ಈ ಜಗತ್ತು ಹಳೆಯ ಪತಿತ ಜಗತ್ತಾಗಿದೆ. ಇದು ರಾವಣನ ಜಗತ್ತಾಗಿದೆ. ಯಾರು ನಂಬರ್ ಒನ್ ಪಾವನ ಆತ್ಮ ಆಗಿದ್ದರೋ ಅವರೇ ಈಗ ಪುನಃ ಲಾಸ್ಟ್ ನಂಬರ್ನಲ್ಲಿ ಪತಿತ ಆಗಿದ್ದಾರೆ. ಪರಮಾತ್ಮ ತಂದೆ ಲಾಸ್ಟ್ ನಂಬರ್ನಲ್ಲಿ ಪತಿತ ಆದಂತಹ ಈ ಬ್ರಹ್ಮನ ಶರೀರವನ್ನು ತಮ್ಮ ರಥವನ್ನಾಗಿ ಮಾಡಿಕೊಳ್ಳುತ್ತಾರೆ. ಮೊದಲನೇ ನಂಬರ್ನಲ್ಲಿ ಇರುವಂತವರೇ ಈಗ ಲಾಸ್ಟ್ ನಂಬರಿಗೆ ಬಂದಿದ್ದಾರೆ. ಪುನಃ ಈ ಬ್ರಹ್ಮ ತಂದೆ ಫಸ್ಟ್ ನಂಬರ್ಗೆ ಹೋಗಲೇಬೇಕು. ಚಿತ್ರದಲ್ಲಿ ತಿಳಿಸಲಾಗಿದೆ, ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ ಎಂದು. ಪರಮಾತ್ಮ ತಂದೆ ದೇವಿ ದೇವತಾ ಧರ್ಮದಲ್ಲಿ ಬರುತ್ತಾರೆ ಎಂದು ಚಿತ್ರದಲ್ಲಿ ತೋರಿಸಿಲ್ಲ. ನಾನು ದೇವಿ ದೇವತಾ ಧರ್ಮದಲ್ಲಿ ಬರುತ್ತೇನೆ ಎಂದು ಪರಮಾತ್ಮ ತಂದೆ ಹೇಳುವುದಿಲ್ಲ. ನಾನು ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಯಾರ ಶರೀರದಲ್ಲಿ ಕುಳಿತು ಜ್ಞಾನವನ್ನು ಹೇಳುತ್ತೇನೋ ಅವರು ಪುನಃ ಹೋಗಿ ನಾರಾಯಣ ಆಗುತ್ತಾರೆ. ವಿಷ್ಣು ಅಂದರೆ ಬೇರೆ ಯಾರೋ ಅಲ್ಲ, ಲಕ್ಷ್ಮೀ ನಾರಾಯಣರ ಜೋಡಿ ಎಂದು ಕರೆಯಿರಿ ಅಥವಾ ರಾಧಾಕೃಷ್ಣರ ಜೋಡಿ ಎಂದು ಕರೆಯಿರಿ. ವಿಷ್ಣು ಯಾರಾಗಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ವೇದ ಶಾಸ್ತ್ರ ಮತ್ತು ಎಲ್ಲಾ ಚಿತ್ರದ ರಹಸ್ಯವನ್ನು ತಿಳಿಸುತ್ತೇನೆ. ನಾನು ಯಾರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೋ ಅವರೇ ಪುನಃ ನಾರಾಯಣ ಆಗುತ್ತಾರೆ. ಇದು ಪ್ರವೃತ್ತಿ ಮಾರ್ಗ ಆಗಿದೆ. ಈ ಬ್ರಹ್ಮ ಸರಸ್ವತಿ ಪುನಃ ನಂತರ ಲಕ್ಷ್ಮೀ ನಾರಾಯಣ ಆಗುತ್ತಾರೆ. ಈ ಬ್ರಹ್ಮನ ತನುವಿನಲ್ಲಿ ಪರಮಾತ್ಮ ತಂದೆ ಪ್ರವೇಶವನ್ನು ಮಾಡಿ ಬ್ರಾಹ್ಮಣರಿಗೆ ಜ್ಞಾನವನ್ನು ನೀಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುವಾಗ ಈ ಬ್ರಹ್ಮ ತಂದೆ ಕೂಡ ಜ್ಞಾನವನ್ನು ಕೇಳುತ್ತಾರೆ. ಪರಮಾತ್ಮ ತಂದೆ ಜ್ಞಾನವನ್ನು ಹೇಳುವಾಗ ಮೊದಲನೇ ನಂಬರ್ನಲ್ಲಿ ಈ ಬ್ರಹ್ಮ ತಂದೆ ಜ್ಞಾನವನ್ನು ಕೇಳಿಸಿಕೊಳ್ಳುತ್ತಾರೆ. ಈ ಬ್ರಹ್ಮ ಬಹಳ ದೊಡ್ಡ ಬ್ರಹ್ಮಪುತ್ರ ನದಿಯಾಗಿದ್ದಾರೆ. ಸಮುದ್ರ ಮತ್ತು ಬ್ರಹ್ಮಪುತ್ರ ನದಿಯ ಮಿಲನ ನಡೆಯುತ್ತದೆ. ಬಹಳ ದೊಡ್ಡ ಕುಂಭಮೇಳ ಅಲ್ಲಿ ನಡೆಯುತ್ತದೆ. ಎಲ್ಲಿ ಸಮುದ್ರ ಮತ್ತು ನದಿಯ ಸಂಗಮ ಆಗುತ್ತದೆಯೋ ಅಲ್ಲಿ ಕುಂಭಮೇಳ ನಡೆಯುತ್ತದೆ. ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಬ್ರಹ್ಮ ಪುನಃ ನಾರಾಯಣ ಆಗುತ್ತಾರೆ. ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ ಎಂದು ಶಾಸ್ತ್ರದಲ್ಲಿ ಹೇಳುತ್ತಾರೆ. ಬ್ರಹ್ಮ ವಿಷ್ಣು ಆಗಲು ಒಂದು ಸೆಕೆಂಡ್ ಸಾಕು. ಬ್ರಹ್ಮ ತಂದೆಗೆ ಸಾಕ್ಷಾತ್ಕಾರ ಆಯಿತು. ಸಾಕ್ಷಾತ್ಕಾರ ಆದ ತಕ್ಷಣ ನಾನು ಈ ರೀತಿ ನಾರಾಯಣ ಆಗುತ್ತೇನೆ ಎಂದು ತಕ್ಷಣ ಬ್ರಹ್ಮ ತಂದೆಯ ಬುದ್ಧಿಯಲ್ಲಿ ನಿಶ್ಚಯ ಧಾರಣೆ ಆಯಿತು. ನಾನೀಗ ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ ಎಂದು ಬ್ರಹ್ಮ ತಂದೆಗೆ ಗೊತ್ತಾಯಿತು. ಅಂದ ಮೇಲೆ ಕತ್ತೆಯ ಸಮಾನ ಪರಿಶ್ರಮ ಪಟ್ಟು ದುಡಿಯುವಂತಹ ಈ ಸಂಪಾದನೆಯನ್ನು ತೆಗೆದುಕೊಂಡು ನಾನೇನು ಮಾಡಲಿ ಎಂದು ಬ್ರಹ್ಮ ತಂದೆ ಎಲ್ಲವನ್ನೂ ಬಿಟ್ಟು ಬಿಟ್ಟರು. ಮೊದಲು ನಿಮಗೂ ಕೂಡ ಗೊತ್ತಾಯಿತು, ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬಂದಿದ್ದಾರೆ, ಈಗ ಈ ಜಗತ್ತು ಸಮಾಪ್ತಿಯಾಗುತ್ತದೆ ಎಂದು. ತಕ್ಷಣ ನೀವೆಲ್ಲರೂ ಪರಮಾತ್ಮ ತಂದೆಯ ಬಳಿ ಓಡೋಡಿ ಬಂದಿರಿ. ಪರಮಾತ್ಮ ತಂದೆ ಯಾರನ್ನು ಓಡಿಸಿಕೊಂಡು ಬರಲಿಲ್ಲ, ಈ ಬ್ರಹ್ಮ ತಂದೆ ನಿಮ್ಮನ್ನು ಓಡಿಸಿಕೊಂಡು ಬರಲಿಲ್ಲ. ಇನ್ನು ಯಜ್ಞದ ಆದಿಯ ಸಮಯದಲ್ಲಿ ಬಟ್ಟಿ ನಿರ್ಮಾಣ ಆಗಬೇಕಿತ್ತು. ಜಗತ್ತಿನ ಜನ ಹೇಳುತ್ತಾರೆ ಶ್ರೀಕೃಷ್ಣ ಓಡಿಸಿಕೊಂಡು ಹೋದರು ಎಂದು. ಒಳ್ಳೆಯದು, ಶ್ರೀಕೃಷ್ಣ ಪಟ್ಟದ ರಾಣಿಯರನ್ನಾಗಿ ಮಾಡಿಕೊಳ್ಳುವುದಕ್ಕೋಸ್ಕರ ಓಡಿಸಿಕೊಂಡು ಹೋದರು. ಶ್ರೀಕೃಷ್ಣ ಓಡಿಸಿಕೊಂಡು ಹೋದರೂ ಕೂಡ ಎಲ್ಲರನ್ನು ಪಟ್ಟದ ರಾಣಿಯರನ್ನಾಗಿ ಮಾಡಿದರು. ಅಂದ ಮೇಲೆ ಈ ಜ್ಞಾನದ ಮೂಲಕ ನೀವು ವಿಶ್ವಕ್ಕೆ ಮಹಾರಾಜ ಆಗುತ್ತೀರಾ ಅಥವಾ ಈ ಜ್ಞಾನದ ಮೂಲಕ ವಿಶ್ವಕ್ಕೆ ಮಹಾರಾಣಿ ಆಗುತ್ತೀರಾ? ಅಂದ ಅಂದ ಮೇಲೆ ಈ ಜ್ಞಾನವನ್ನು ಕೇಳಲು ಓಡಿ ಬರುವುದು ಕೂಡ ಒಳ್ಳೆಯದೇ ಆಗಿದೆ. ಈ ಜ್ಞಾನ ಮಾರ್ಗದಲ್ಲಿ ನಿಂದನೆಯನ್ನು ಮಾಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಆದರೂ ಪುನಃ ಹೇಳಲಾಗುತ್ತದೆ, ಎಷ್ಟು ಜಾಸ್ತಿ ಕಳಂಕ ನಿಮಗೆ ಬರುತ್ತದೆಯೋ ಅಷ್ಟು ನೀವು ಕಳಂಗೀಧರ ಆಗುತ್ತೀರಾ ಎಂದು. ಶಿವತಂದೆಗೆ ಕಳಂಕವನ್ನು ಹೊರಿಸುತ್ತಾರೆ. ಪುನಃ ಪರಮಾತ್ಮ ತಂದೆಗೆ ಎಷ್ಟೊಂದು ನಿಂದನೆಯನ್ನು ಮಾಡುತ್ತಾರೆ. ಜಗತ್ತಿನ ಜನ ಆತ್ಮರಾದ ನಾವೇ ಪರಮಾತ್ಮ ಆಗಿದ್ದೇವೆ, ಪರಮಾತ್ಮ ಆತ್ಮ ಆಗಿದ್ದಾರೆ ಎಂದು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮ ಎಂದೂ ಪರಮಾತ್ಮ ಆಗಲು ಸಾಧ್ಯ ಇಲ್ಲ. ಆತ್ಮರಾದ ನೀವೆಲ್ಲರೂ ಈಗ ಬ್ರಾಹ್ಮಣರಾಗಿದ್ದೀರಾ. ಬ್ರಾಹ್ಮಣರಾದ ನೀವು ಎಲ್ಲರಿಗಿಂತ ಶ್ರೇಷ್ಠರಾಗಿದ್ದೀರಾ. ಬ್ರಾಹ್ಮಣ ಕುಲ ಸರ್ವಶ್ರೇಷ್ಠ ಕುಲ ಆಗಿದೆ. ಇದಕ್ಕೆ ಬ್ರಾಹ್ಮಣ ಮನೆತನ ಎಂದು ಕರೆಯುವುದಿಲ್ಲ. ಮನೆತನ ಅಂದರೆ ಅಲ್ಲಿ ರಾಜ್ಯ ನಡೆಯಬೇಕು. ರಾಜ್ಯ ಮನೆತನ ನಡೆದರೆ ಅದಕ್ಕೆ ಮನೆತನ ಅಥವಾ ವಂಶ ಎಂದು ಕರೆಯುತ್ತಾರೆ. ಇದು ನಿಮ್ಮ ಬ್ರಾಹ್ಮಣ ಕುಲ ಆಗಿದೆ. ಈ ಜ್ಞಾನ ಬಹಳ ಸಹಜ ಜ್ಞಾನ ಆಗಿದೆ. ನಾವೀಗ ಬ್ರಾಹ್ಮಣರಿಂದ ದೇವತೆ ಆಗುತ್ತೇವೆ. ಆದ್ದರಿಂದ ಅವಶ್ಯವಾಗಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನೀವು ಸಿಗರೇಟ್, ಬೀಡಿ ಮುಂತಾದದ್ದನ್ನು ದೇವತೆಗಳಿಗೆ ನೈವೇದ್ಯದ ರೂಪದಲ್ಲಿ ಅರ್ಪಣೆ ಮಾಡುತ್ತೀರೇನು? ಇಲ್ಲ, ದೇವತೆಗಳಿಗೆ ಸಿಗರೇಟ್ ಬೀಡಿಯನ್ನು ನೈವೇದ್ಯದ ರೂಪದಲ್ಲಿ ಅರ್ಪಣೆ ಮಾಡುವುದಿಲ್ಲ. ಶ್ರೀನಾಥನ ಮಂದಿರದಲ್ಲಿ ತುಪ್ಪದಿಂದ ತಯಾರಾದಂತಹ ಒಳ್ಳೆಯ ಆಹಾರವನ್ನು ನೈವೇದ್ಯ ಮಾಡುತ್ತಾರೆ. ಶ್ರೀನಾಥ ದ್ವಾರದಲ್ಲಿ ಎಷ್ಟು ಆಹಾರವನ್ನು ನೈವೇದ್ಯ ಮಾಡುತ್ತಾರೆ ಅಂದರೆ ನಂತರ ಆ ಪ್ರಸಾದದ ಅಂಗಡಿಯನ್ನು ಇಡಲಾಗುತ್ತದೆ. ಯಾತ್ರಿಗಳು ಆ ಪ್ರಸಾದವನ್ನು ಖರೀದಿ ಮಾಡಿಕೊಂಡು ಹೋಗುತ್ತಾರೆ. ಮನುಷ್ಯರಿಗೆ ಬಹಳಷ್ಟು ಭಾವನೆ ಇರುತ್ತದೆ. ಸತ್ಯಯುಗದಲ್ಲಿ ಇಂತಹ ಮಾತು ಇರುವುದಿಲ್ಲ. ಸತ್ಯಯುಗದಲ್ಲಿ ನೊಣ ಮುಂತಾದದ್ದು ಇರುವುದಿಲ್ಲ. ಯಾವ ವಸ್ತುವನ್ನು ಕೆಡಿಸುವಂತಹ ಯಾವ ಕ್ರಿಮಿಗಳು ಸತ್ಯಯುಗದಲ್ಲಿ ಇರುವುದಿಲ್ಲ. ಸತ್ಯಯುಗದಲ್ಲಿ ಅಂತಹ ಯಾವ ಕಾಯಿಲೆಗಳು ಕೂಡ ಇರುವುದಿಲ್ಲ. ದೊಡ್ಡ ವ್ಯಕ್ತಿಗಳ ಮನೆಯಲ್ಲಿ ಬಹಳಷ್ಟು ಸ್ವಚ್ಛತೆ ಇರುತ್ತದೆ. ಸತ್ಯಯುಗದಲ್ಲಿ ಇಂತಹ ಕೊಳಕಿನ ಯಾವ ಮಾತು ಇರುವುದಿಲ್ಲ. ಸತ್ಯಯುಗದಲ್ಲಿ ರೋಗ ಮುಂತಾದದ್ದು ಇರುವುದಿಲ್ಲ. ದ್ವಾಪರ ಯುಗದಿಂದ ಈ ಎಲ್ಲಾ ಕಾಯಿಲೆಗಳು ಹುಟ್ಟಿಕೊಳ್ಳುತ್ತದೆ. ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರನ್ನಾಗಿ ಮಾಡುತ್ತಾರೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಪುರುಷಾರ್ಥವನ್ನು ಮಾಡುತ್ತೀರಾ. ತಂದೆಯ ನೆನಪಿನ ಮೂಲಕ ನೀವು ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರಾಗುತ್ತೀರಾ. ಪರಮಾತ್ಮ ತಂದೆಯ ಮೂಲಕ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗುತ್ತದೆ. ಇದು ನಿನ್ನೆಯ ಮಾತಾಗಿದೆ.
ಮೊದಲು ನಿಮ್ಮ ಆಯಸ್ಸು ನೂರ ಐವತ್ತು ವರ್ಷ ಇತ್ತು. ಈಗ ಹೆಚ್ಚು ಅಂದರೆ ನಲವತ್ತು ವರ್ಷ ಅಥವಾ ನಲವತ್ತೈದು ವರ್ಷ ಮಾತ್ರ ಜನರು ಬದುಕುತ್ತಾರೆ. ಏಕೆಂದರೆ ಮೊದಲು ಎಲ್ಲರೂ ಯೋಗಿಗಳಾಗಿದ್ದರು, ಈಗ ಎಲ್ಲರೂ ಭೋಗಿಗಳಾಗಿದ್ದಾರೆ. ನೀವು ರಾಜಯೋಗಿಗಳಾಗಿದ್ದೀರಾ, ನೀವು ರಾಜಋಷಿಗಳಾಗಿದ್ದೀರಾ, ಆದ್ದರಿಂದ ನೀವು ಪವಿತ್ರ ಆತ್ಮರಾಗಿದ್ದೀರಾ. ಆದರೆ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಇದು ಪುರುಷೋತ್ತಮ ಮಾಸ ಅಲ್ಲ, ಪುರುಷೋತ್ತಮ ವರ್ಷ ಅಲ್ಲ, ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಲ್ಪ ಕಲ್ಪದ ಪುರುಷೋತ್ತಮ ಸಂಗಮ ಯುಗದಲ್ಲಿ ಈ ಸೃಷ್ಟಿಗೆ ಬರುತ್ತೇನೆ. ಪ್ರತಿ ಪುರುಷೋತ್ತಮ ಸಂಗಮ ಯುಗದಲ್ಲಿ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಪರಮಾತ್ಮ ತಂದೆ ಪ್ರತಿದಿನ ಜ್ಞಾನವನ್ನು ತಿಳಿಸುತ್ತಾರೆ, ಪುನಃ ಹೇಳುತ್ತಾರೆ, ಒಂದು ಮಾತನ್ನು ನೀವು ಎಂದೂ ಮರೆಯಬೇಡಿ. ನೀವು ಪಾವನ ಆಗಬೇಕು ಎಂದು ಬಯಸಿದರೆ ತಂದೆಯಾದ ನನ್ನನ್ನು ನೆನಪು ಮಾಡಿ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ದೇಹದ ಎಲ್ಲಾ ಧರ್ಮವನ್ನು ನೀವೀಗ ತ್ಯಾಗ ಮಾಡಿ, ನೀವೀಗ ವಾಪಸ್ ಮನೆಗೆ ಹೋಗಬೇಕು. ನಾನೀಗ ಬಂದಿರುವುದೇ ಆತ್ಮರಾದ ನಿಮ್ಮನ್ನು ಸ್ವಚ್ಛ ಮಾಡುವುದಕ್ಕೋಸ್ಕರ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ಪವಿತ್ರ ಆತ್ಮರಾದರೆ ನಂತರ ಸತ್ಯಯುಗದಲ್ಲಿ ನಿಮಗೆ ಪವಿತ್ರ ಶರೀರ ಪ್ರಾಪ್ತಿಯಾಗುತ್ತದೆ. ಈ ಕಲಿಯುಗದಲ್ಲಿ ಎಲ್ಲರೂ ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಆತ್ಮ ಯಾವಾಗ ಸಂಪೂರ್ಣ ಪವಿತ್ರ ಆಗುತ್ತದೆಯೋ ಆಗ ನೀವು ಈ ಹಳೆಯ ಶರೀರ ಅನ್ನುವ ಹಳೆಯ ಚಪ್ಪಲನ್ನು ತ್ಯಾಗ ಮಾಡುತ್ತೀರಾ. ನಂತರ ನಿಮಗೆ ಹೊಸ ಶರೀರ ಪ್ರಾಪ್ತಿಯಾಗುತ್ತದೆ. ವಂದೇ ಮಾತರಂ ಅನ್ನುವುದು ನಿಮ್ಮ ಗಾಯನ ಆಗಿದೆ. ಈಗ ನೀವು ಇಡೀ ಭೂಮಿಯನ್ನೇ ಪವಿತ್ರ ಮಾಡುತ್ತೀರಾ. ಮಾತೆಯರಾದ ನೀವು ಸ್ವರ್ಗದ ಬಾಗಿಲನ್ನು ತೆರೆಯುತ್ತೀರಾ. ಆದರೆ ನಿಮ್ಮ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆತ್ಮ ಅನ್ನುವ ಜ್ಯೋತಿಯನ್ನು ಪ್ರಜ್ವಲಿತಗೊಳಿಸಿಕೊಳ್ಳುವುದಕ್ಕೋಸ್ಕರ ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಳ್ಳಬೇಕು. ನೆನಪಿನ ಮೂಲಕ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತದೆ. ಆತ್ಮದಲ್ಲಿ ಏನು ಕಲ್ಮಶ ಸೇರಿಕೊಂಡಿದೆಯೋ ಪರಮಾತ್ಮ ತಂದೆಯ ನೆನಪಿನ ಮೂಲಕ ಆ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಂಡು ಸತ್ಯ ಚಿನ್ನ ಆಗಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಮೂಲಕ ಶ್ರೇಷ್ಠ ಪದವಿಯ ಬಹುಮಾನವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಭಾವನೆಯ ಜೊತೆ ಜೊತೆಗೆ ಜ್ಞಾನಿಗಳಾಗಬೇಕು ಮತ್ತು ಗುಣವಂತರಾಗಬೇಕು. ಸೇವೆಯನ್ನು ಮಾಡಿ ತೋರಿಸಬೇಕು. ಇಂದಿನ ವರದಾನ ಆಗಿದೆ. ಚಲನೆ ಮತ್ತು ಚೆಹರೆಯ ಮೂಲಕ ಪವಿತ್ರತೆಯ ಶೃಂಗಾರದ ಹೊಳಪನ್ನು ತೋರಿಸುವಂತಹ ಶೃಂಗರಿತ ಆದಂತಹ ಮೂರ್ತಿಗಳಾಗಿ ಪವಿತ್ರತೆ ಬ್ರಾಹ್ಮಣ ಜೀವನದ ಶೃಂಗಾರ ಆಗಿದೆ. ಪ್ರತಿಕ್ಷಣ ಪವಿತ್ರತೆಯ ಶೃಂಗಾರದ ಅನುಭವ ನಿಮ್ಮ ಚೆಹರೆ ಮತ್ತು ನಿಮ್ಮ ಚಲನೆಯ ಮೂಲಕ ಅನ್ಯರಿಗೆ ಆಗಬೇಕು. ದೃಷ್ಟಿಯ ಮೂಲಕ, ಮುಖದ ಮೂಲಕ, ಕೈಗಳ ಮೂಲಕ, ಕಾಲಿನ ಮೂಲಕ ಸದಾ ಪವಿತ್ರತೆಯ ಶೃಂಗಾರ ಪ್ರತ್ಯಕ್ಷ ಆಗಬೇಕು. ನಿಮ್ಮ ಚೆಹರೆಯಲ್ಲಿ ಪವಿತ್ರತೆಯ ಹೊಳಪು ಕಾಣಿಸುತ್ತಿದೆ, ನಿಮ್ಮ ಶರೀರದಲ್ಲಿ ಪವಿತ್ರತೆಯ ಹೊಳಪು ಕಾಣಿಸುತ್ತಿದೆ ಎಂದು ಪ್ರತಿಯೊಬ್ಬರು ನಿಮ್ಮನ್ನು ನೋಡಿ ವರ್ಣನೆಯನ್ನು ಮಾಡಬೇಕು. ನಿಮ್ಮ ನಯನದಲ್ಲಿ ಪವಿತ್ರತೆಯ ಹೊಳಪಿರಬೇಕು, ನಿಮ್ಮ ಮುಖದಲ್ಲಿ ಪವಿತ್ರತೆಯ ಮುಗುಳ್ನಗೆ ಇರಬೇಕು. ಬೇರೆ ಯಾವ ಮಾತಿನ ಕಡೆಯೂ ಜನರಿಗೆ ಗಮನ ಹೋಗಬಾರದು.
ಆಗ ನಿಮ್ಮನ್ನು ನೋಡಿ ಪವಿತ್ರತೆಯ ಶೃಂಗಾರದಿಂದ ಶೃಂಗರಿತ ಆದಂತಹ ಮೂರ್ತಿಗಳು ಎಂದು ಕರೆಯಲಾಗುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ವ್ಯರ್ಥ ಸಂಬಂಧ ಸಂಪರ್ಕ ನಿಮ್ಮ ಅಕೌಂಟನ್ನು ಖಾಲಿ ಮಾಡುತ್ತದೆ. ಆದ್ದರಿಂದ ವ್ಯರ್ಥವನ್ನು ಸಮಾಪ್ತಿ ಮಾಡಿಕೊಳ್ಳಿ. ನಾವೀಗ ಸಮರ್ಥ ಆತ್ಮರು ಆಗಬೇಕು ಮತ್ತು ನಮ್ಮ ಖಾತೆಯಲ್ಲಿ ಪುಣ್ಯವನ್ನು ಜಮಾ ಮಾಡಿಕೊಳ್ಳುತ್ತಾ ಹೋಗಬೇಕು. ಆದ್ದರಿಂದ ವ್ಯರ್ಥ ಸಂಬಂಧ ಸಂಪರ್ಕದಲ್ಲಿ ಬರಬಾರದು. ನಾವು ಅನ್ಯರ ಸಂಬಂಧ ಸಂಪರ್ಕದಲ್ಲಿ ಬಂದು ವ್ಯರ್ಥವಾಗಿ ಸಮಯವನ್ನು ಕಳೆದರೆ ನಮ್ಮ ಖಾತೆಯಲ್ಲಿ ಏನು ಪುಣ್ಯ ಜಮಾ ಆಗಿದೆಯೋ ಅದು ಖಾಲಿಯಾಗುತ್ತಾ ಹೋಗುತ್ತದೆ. ಆದ್ದರಿಂದ ವ್ಯರ್ಥವನ್ನು ಸಮಾಪ್ತಿ ಮಾಡಿಕೊಂಡು ಸಮರ್ಥ ಆತ್ಮರು ಆಗಬೇಕು. ಸದಾ ಶುದ್ಧ ಸಂಕಲ್ಪವನ್ನೇ ಮಾಡುತ್ತಾ ನಮ್ಮ ಖಾತೆಯಲ್ಲಿ ಪುಣ್ಯವನ್ನು ಜಮಾ ಮಾಡಿಕೊಳ್ಳಬೇಕು. ಒಳ್ಳೆಯದು. Omshanti.